Hi guys, welcome back to Ruchita_Kp YouTube channel. ಇವತ್ತು ಜಸ್ಟ್ ಹುಬ್ಳಿಗೆ ಬಂದೇವಿ. ಹುಬ್ಳಿಗೆ ಗ್ಲಾಸ್ ಹೌಸ್ ನೋಡಿರ ಆಯ್ತು ಅಂತ ಹೇಳಿ. ಆ್ಯಂಡ್ ನನ್ನ ಫ್ರೆಂಡ್ಸ್ ಇಲ್ಲದ. ಸೊ ನಾವು ಅಷ್ಟೇ ಬಂದೇವಿ. ಇನ್ನೂ ಸ್ವಲ್ಪ ಜನ ಇದ್ರೆ ಬರೋರ, ಬಟ್ ಬರೋಕ್ಕಾಗಲಿಲ್ಲ ಅಂತ ಹೇಳಿ ನಾವು ಬಿಟ್ಕೊಂಡು ಕಾಸು ನಾವು ಅಷ್ಟು ಜನ ಹೊಂಟೇವಿ. ಅದು ಗೊತ್ತಿಲ್ಲ ರೀ ನಮಗೂ, ರೂಟ್ ಗೀಟ್ ಏನು ಗೊತ್ತಿಲ್ಲ ಹುಬ್ಳಿ ಒಳಗೆ. ಹಂಗೆ ಗೂಗಲ್ ಮ್ಯಾಪ್ ಇಲ್ಲ ಹಾಕೇವ್ರಿ, ಹಾಕ ಹೊಂಟೇವಿ. ಸೊ ಅಲ್ಲಿ ಹೋಗಿಂದ ಬೆಟ್ಟಾಕೇನಿ ಬರ್ರಿ. ಅಂತೂ ಇಂತೂ ಹುಡುಕ್ಯಾಡ್ ಕಾಸು ಇಂದಿರಾ ಗಾಂಧಿ.
15 ನಿಮಿಷ ಬಂದೀವ್ರಿ, 5 ನಿಮಿಷ ಅಂತ ಹೇಳ್ತಾರೆ.
ಒಟ್ಟು ಹುಡುಕ್ಯಾಡ್ ಕರ್ಕೊಂಬಂದ್ ಕಾಸು ಒಟ್ಟು ರೀಚ್ ಮಾಡ್ಸೇನ್ರಿ ಈಗ. ಸೊ ನೋಡ್ಕೊಂಬರೋನು ಹೆಂಗೆ ಹೆಂಗೈತೆ ಏನೇನೈತೆ ಅಂತ ತೋರಿಸ್ತೀನಿ. ನಾನು ಫಸ್ಟ್ ಟೈಮ್ ಬಂದಿದ್ದೆ. ನಮ್ಮ ಮಾಮಾರದು ಭಾಳ ಹೇಳಾರಿ ಇದ್ರ ಬಗ್ಗೆ. ಗೊತ್ತಿಲ್ಲ, ನಮ್ಮ ಎಕ್ಸ್ಪೆಕ್ಟೇಷನ್ ತಕ್ಕಂಗೆ ಐತಿ ಇಲ್ಲ ಗೊತ್ತಿಲ್ಲ. ನೋಡು ಅಲ್ಲಿ ಹೋಗಿ.
ಅಲ್ಲಿ ನೋಡ್ರಿ, ಟೈಗರ್ ಐತಿ.
ಟೈಗರ್ ಅಲ್ಲ, ಲಯನ್ ಅದು. ಇಷ್ಟು ಚಂದ ಅದ ರೀ ಇಲ್ಲಿ ಹೊರಗ, ಬಟ್ ಭಾಳ ಬಿಸಿಲು ಐತ್ರಿ. ಒಟ್ಟು ಹೋಗೋಣ ಬರ್ರಿ ಒಳಗ. ನೀರ್ಲಿ ನೀರ್ಲಿ. ಇಲ್ಲೆಲ್ಲ ಚಾರ್ಜ್ ಗೀರ್ಸ್ ಏನೇನೋ ಅದಾವ್ರಿ, ಬಟ್ ಯಾವ ಓಪನ್ ಇಲ್ರಿ ಇವತ್ತು ನಮ್ಮ ಮನೆ ಬರಕ್ಕ.
ಗೊತ್ತಿದ್ರು ಸಂಜಿಕ ಬರ್ತಿದ್ವಿ.
ಲೈನ್ ನನ್ನ ಟೈಟ್ ಐತ್ರಿ ಅದು, ನನ್ಕಿಂತ ಓದೈತಿ, ಸಾರಿ.
ಕರ್ಗ ಬರತ್ತಿರ್ಲಿ. ದೊಡ್ಡ ಬ್ರಿಡ್ಜ್ ಮೇಲೆ ಹತ್ತಂಗ ಆಗೈತಕ್ಕಿ. ಈಗ ಇದನ್ನ ನೋಡ್ರಿ, ಮಂಗ್ಯಾನಂಗ ಜಿಗ್ತಿದ್ದಾರ ಸುದ್ದ. ಜೋಕಾಲಿ ಎಲ್ಲದ. ಏನು ನೋಡ್ರಿ, ಇವ್ರ ಕೊಂಬ್ ಮುರಿದಿದ್ದ ಇದನ್ನ ಎತ್ತಿನ ಮೇಲೆ ಕುಂತಾರ. ಎತ್ತು ಆಕಳ ಇದೆ, ಆಕಳ ಮೇಲೆ ಕುಂತಾರ ನೋಡ್ರಿ ಇಬ್ರು. ಆಕಳಲ್ಲಿ.
ನೋಡ್ರಿ, ಒಟ್ಟು ಏನ್ರ ಬೆಳಗೈತಂದ್ರೆ ಅದು ಆಕಳ.
ಬಟ್ ಇಲ್ಲಿ ಹೋಗ್ಬಿಡ ಇರಿವೆಲ್ಲ ಇವ್ನ ಮುರಿದು ಹೋಗ್ತಾರ ನೋಡ್ರಿ ಇವ್ರದ.
ಅಲ್ಲಿ ನೋಡ್ರಿ, ಅಂಬಾ ಪಾಪು ಇನ್ನೊಂದ್ ಐತ್ರಿ, ಅದು ತೋರ್ಸಿ.
ಅಲ್ಲಿ ಅಲ್ಲಿ ತೋರ್ಸ್ಲಿ ಅಲ್ಲಿ.
ಅದನ್ನ ತೋರ್ಸ್ಲೆ. ಅಲ್ಲಿ ಅಂಬಾ ಐತ್ ಪಾಪ.
ಆ ಪಾಪ ಅದ್ರ ಮೇಲೆ ಬ್ಯಾಗ್ ಇಟ್ರಲ್ಲಿ ಬಿಟ್ಟಿದ್ರ ಮೇಲೆ ಕುಂದ್ರ ಅದ ಸಣ್ಣ ಐತೆ ಅಂತ ಬಿಟ್ಟಾರ್ರಿ ಇವ್ರು.
ಸಾಕಿಡಿರಿ. ಆಟ ಆಡಕ್ ಸಣ್ಣ ಹುಡುಗಿನ.
ದೂರ ಆದ್ರೆ ಹೋಗುನು, ಸಾರಿ, ಸಮೀಪ ಆದ್ರೆ ಹೋಗುನು.
ಮಸ್ತ್ ಕಾಣ್ತೈತಿ ಇಲ್ಲಿ.
ಇಲ್ಲ, ರೀಲ್ಸ್ ಮಾಡಂಬ್ರಿ.
ಅಂತೂ ಇಂತೂ ಅಲ್ಲೇ ನೇಚರ್ ಚಲೋ ಐತಿ ಅಂತ ಹೇಳಿ ಒಂದೇ ಒಂದು ವಿಡಿಯೋ ಮಾಡ್ಕೊಂಡಿವ್ರಿ. ವಿಡಿಯೋ ಮಾಡ್ಕೊಡ್ತಾನೆ ಮಳೆ ರೊಪ್ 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 ಬರಕ್ಕೆ ಸ್ಟಾರ್ಟ್ ಆಗ್ಬಿಡ್ತೀವಿ. ಮಾರ್ನಿಂಗರ ಬಿಸಿಲಿದ್ದಿದ್ದು, ಒಮ್ಮೆಲೆ ಮಧ್ಯಾಹ್ನ ಹೊಡ್ದು ಮಳೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಹೆಂಗ್ರಿ ಹುಬ್ಬಳ್ಳಿ ನೇಚರ್?
ವಾ, ಮಳಿ ಬರಾಕತ್ರಿ. ಎಂತ ಚಂದ ನೋಡ್ಬೇಕು ಅಥವಾ ವಿಡಿಯೋ ಮಾಡ್ಬೇಕು ಅಂತ ಬಂದೀವಿ. ಪೂರ್ತಿ ಮಳಿ ಬರಾತಿದ್ರಿ. ನನ್ನ ಕ್ಯಾಮ್ರಾ ಎಲ್ಲ ಹೊಂಟಿ ಹಾಳಾಗಿ. So we are going to save us ನಾವು.
ಮಳೆ ತೋರ್ಸ್ಕೊಂಡ್ ಬರತ್ತಾರ ನೋಡ್ರಿ ಇವ್ರ. ಇವ್ರ ಒಂದ್ ರೀಲ್ಸ್ ಮಾಡಿರ, ಒಂದ್ ರೀಲ್ಸ್ ಒಂದ್ 20 ನಿಮಿಷ ಮಾಡಿರ್ ನೋಡ್ರಿ ಇವ್ರ.
ಹೊಲ್ಸು ಯಾಕಾರ ಬಂದಿರಿ ಪಾರಿ.
ಇದ್ ನಡಕ್ ಒಂದ್ ಗಿಡ್ಡ ಐತ್ ನೋಡ್ರಿ ಇಲ್ಲಿ ಹೆಂಗ.
ನಮ್ಮಂತರ್ಗಿ ಪ್ಲೇಸ್ ಅಲ್ಲ. ಇಲ್ಲಿ ನೋಡ್ರಿ, ಎಷ್ಟು ಮಸ್ತ್ ಅದ ಪ್ಲೇಸ್. ಹತ್ತಲೇ.
ಹಾ, ಮುಂದ್ ಬಿದ್ದಿರಿ.
ಗೊತ್ತಿರ್ಲಿಲ್ಲ. ಇಲ್ಲಿ ಹಿಂಗದ ಪ್ಲೇಸ್, ಇಲ್ಲಿ ಹಿಂಗದ ರೀ ಪ್ಲೇಸ್. ಬಟ್ ಇಲ್ಲಿ ಏನು ಉಪಯೋಗ ಇಲ್ರಿ ಬಂದು. ಯಾಕೆ ಹೇಳ, ಹೇಳಿ. ಎದಕ್ಕಂದ್ರಿ ಇಲ್ಲಿ ಬರ್ರೇ ಲವರ್ಸ್ ಲವರ್ಸ್ ಲವರ್ಸ್. ನಮ್ಮಂತರ್ಗಿಲ್ಲ ರೀ ಜಾಗ ಇಲ್ಲಿ. ನಾವು ಬಂದಿರೋದು friends friends friends. But ಹೊಲಸ್ ಅನ್ಸಾದೈತ್ರಿ ಫೀಲಿಂಗ. ಬಟ್ ನೋಡಕ್ಕೆ ಮಾತ್ರ ನೇಚರ್ ಎಲ್ಲ ಚಲೋ ಐತಿ. ಬಟ್ ನಾವು ಎಕ್ಸ್ಪೆಕ್ಟೇಷನ್ ಏನು ಇಟ್ಕೊಂಬಂದಿದ್ವಲ್ಲ, ಅದು ಯಾವುದು ಇಲ್ರಿ. ನಮ್ಮ ಮಾಮ ಹೇಳ್ ಕಳ್ಸಿದ್ದ, ಮಸ್ತ್ ಅದ ಮಸ್ತ್ ಅದ ಅಂತ. ಬಟ್ ಹಂಗೆ ಯಾವುದು ಇಲ್ಲ ಇಲ್ರಿ ಇಲ್ಲಿ. ತುಂಬ ವೇಸ್ಟ್ ಆಗೈತಿ ಬಂದು
ಅವ್ರು ಹೇಳಿದ್ ಬೇರೆ ಪ್ಲೇಸ್, ನಾವು ಬಂದಿದ್ದು.
ಹಾಂ, ನಾವು ಇನ್ನೂ ಒಂದು ಕಡೆ ರೀ. ನನಗದು ಲಕ್ಷ್ಯ ಬರಾತಿಲ್ರಿ, ಯಾರನ್ನ ಕೇಳ್ಬೇಕು ಅನ್ನೋದು ಗೊತ್ತಾಗತ್ತಿಲ್ಲ. ಏನಪ್ಪಾ ಅಂತಂದ್ರೆ ಮಚ್ಚಲೆ, ಏನಪ್ಪಾ ಅಂತಂದ್ರೆ ಇದನ್ರಿ, ಹಿಂಗೆ ಹೋಗಿ ನಿಂತ ಕುಸ್ಲೆ ಮನುಷ್ಯರ ಏಳು ಏಳು ಥರ ಕಾಣಿಸ್ತಿರ್ತಾರ್ರಿ ಹಂಗ್ರಿ.
ಇಲ್ಲ ನೋಡ್ರಿ, ಟ್ರಿಪ್ಪಿಗೆ ಬಂದೆ ಒಂದಲ್ಲ, ಒನ್ ಡೇ ಟ್ರಿಪ್ ಏನಾರ ಆಗ್ಲಿ, ಬಂದೆ ಒಂದ್ಮೇಲೆ ಫೋನ್ ಅವಾಯ್ಡ್ ಮಾಡ್ಬೇಕ್ರಿ, ನೇಚರ್ ಜೊತೆ ಇರ್ಬೇಕ್ರಿ. ಇಲ್ಲೂ ಫೋನ್ ಬಿಡಂಗಿಲ್ರಿ.
ನಾನು ನೋಡುದು ಅಷ್ಟೇ ಅಲ್ದ, ನಿಮಗೂ ತೋರಿಸ್ತೇನೆ ರೀ ಎಲ್ಲೆಲ್ಲಿ ಹೆಂಗೆ ಹೆಂಗಿರ್ತೈತೆ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ. ಆ್ಯಂಡ್ ಎಲ್ಲೆಲ್ಲಿ ಹೋಗ್ಬಾರ್ದು ಅಂತಂದು ಹೇಳ್ಕೊಡ್ತೇನೆ ರೀ.
ಅವ್ರಿಗೆಲ್ಲ ಗೊತ್ತೈತ್ರಿ, ಎಲ್ಲಿ ಹುಬ್ಳಿ ಧಾರವಾಡದಾಗ ಇದ್ದಾರೆಲ್ಲ ಹೋಗೇ ಬಂದಿರ್ತಾರೆ.
ನಾ ಫಸ್ಟ್ ಟೈಮ್ ರೀ ಬಂದಿದ್ದು. ಹಿಂಗ ನನ್ನಂತಾರು ಭಾಳ ಜನ ಇರ್ತಾರೆ ಫಸ್ಟ್ ಟೈಮ್.
ನಾವು ಫಸ್ಟ್ ಟೈಮ್ ಬಂದೇವ್ರಿ.
ಹಾ, ಮತ್ತೆ ನಿನ್ನಂತಾರಿಗೆ ಮಾಡತ್ತಿದ್ದ
ಕಣ್ಣ ಹೊಂಟಾವ್.
ಕರೆ ಯಾರಂದ್ರೆ ಕರೆ ಅನ್ನ ಹೊಂಟಾರಿ. ತೋರಿಸ್ಬೇಕಂದ್ರ ಮೈ ಗಾಡ್, ಏ ತೋರ್ಸೋದಿಲ್ರಿ, ತೋರ್ಸೋದಿಲ್ಲ.
ಇದೆಲ್ಲ ಮಸ್ತ್ ಐತ್ರಿ ನೋಡಾಕ. ಬಟ್ ಇಲ್ಲಿ ಹಂಗೆ ಇಟ್ಕೋಬೇಕಿತ್ರಿ I think. ಇಲ್ಲಿ ಪ್ರೈವಸಿ ಹಂಗೆ ಇರ್ಬೇಕಿತ್ತು. ಬಟ್ ಇಲ್ಲಿ ಅದಕ್ಕೆ ಎದಕ್ಕೋ ಪ್ರೈವಸಿ ಐತಿ, ಅದೆಲ್ಲ ತಪ್ಪ್ರಿ ನನ್ನ ಪ್ರಕಾರ. ಪಬ್ಲಿಕ್ ಪ್ಲೇಸ್ ಒಳಗೆ ಏನು ಹೇಳಲಿಕ್ಕೆ ಬರೋದಿಲ್ರಿ.
ಮಾಡಿ ಹಾಕೋದು, ಪೋಸ್ಟ್ ಮಾಡೋದು. ಇಕ್ಕಿ ನೋಡ್ರಿ ಗಿಡ್ಡಿನ ಟೀಚರ್.
ಪೂರ್ತಿ ಕತ್ಲಾತ್ರಿ, ಯಾಕ ಗೊತ್ತಿಲ್ಲ ಮಳಿ ಬಂದು ಹೋಗಿದ್ದಕ್ಕೆ. ಬಟ್ ಪ್ಲೇಸ್ ಮಾತ್ರ ಮಸ್ತ್ ಕಾಣಿಸಾಕತೈತಿ.
ಇಲ್ಲ, ಒಂದು ಫೋಟೋ ಹೊಡಿಲಿ.
Oh my God, oh my God, oh my God, oh my God. ಜೋರ್ ಅಂದ್ರೆ ಜೋರ್ ಆಗೈತ್ರಿ. ಇದ ಮಳ್ಯಾಗ ನಮ್ದು ಒಂದು ರೀಲ್ಸ್ ಆಗೈತಿ. ಅಂಡ್ ನಾವ್ ಹಿಂಗೆ ಕಾಣ, ಅವರೆಲ್ಲ ಜಾಕೆಟ್ ತೊಗೊಂಬಂದಿಲ್ರಿ. ನಂದು ಛತ್ರಿ ಕೆಟ್ಟೈತ್ರಿ, ಅದಕ್ಕೆ ನಾನು ಜಾಕೆಟ್ ತೊಗೊಂಬಂದೇನಿ. ಅವ್ರದ್ದು ಒಂದೇ ಒಂದು ಛತ್ರಿ ಐತಿ. ಇನ್ನು ಹಿಂಗೆ ಹಿಂಗೆ
ಮತ್ತೇನು?
ಮಳೆ ಅಂತೂ ಸಿಕ್ಕಾಪಟ್ಟೆ ಬರತೈತ್ರಿ. ಆ್ಯಂಡ್ ಏನು ಇಲ್ಲಿ ಬಂದಿದ್ದು ಉಪಯೋಗ ಆಗಲಿಲ್ಲ, ಜಸ್ಟ್ ಅವ್ರು ಇವ್ರು ನೋಡೋದು ಅಷ್ಟ ಆಗತೈತಿ.
ಆದ್ರೂ ಈಗ ಮಜಾ ಮಾಡಿದೀವ್ರಿ.
ಮಸ್ತ್ ಎಂಜಾಯ್ ಮಾಡಿದ್ವಿ, ಆಟ ಗೀಟ ಎಲ್ಲ ಆಡಿದ್ವಿ. ಅವ್ರು ಬೇರೆ ಆಟ ಆಡತ್ತಿದ್ರು, ನಾವು ಬೇರೆ ಆಟ.
ಅಲ್ಲಿ ತೋರಿ.
ಇರ್ಲಿ ಬರ್ರಿ, ಬ್ಯಾಡ ಬರ್ರಿ, ಹೋಗುನು, ಅಲ್ಲಿ ಮುಂದೆ ಸಿಗುನು, ಅಲ್ಲಿ ತನ ಬಾಯ್. ಅಲ್ಲಿ ಏನು ನೋಡಕ್ ಅಷ್ಟು ಚಂದ ಏನು ಸಿಕ್ಕಿಲ್ಲ ಅಂತ ಹೇಳಿ ಈಗ ವಾಪಸ್ ಸಿದ್ಧಾರೂಢ ಮಠಕ್ಕೆ ಬಂದೇವ್ರಿ.
ನಾವೆಲ್ಲ ಆಟಕ್ಕಿಲ್ರಿ ಇದಕ್ಕ.
ಆಟೋಕ್ ಬಂದ್ವಿ ಈಗ ಜಸ್ಟ್ ಆಟೋ ಇಳ್ಕೊಂಡ್ವಿ. ಆ್ಯಂಡ್ ನಮ್ಮ ಸಿದ್ಧಾರೂಢ ಮಠಕ್ಕೆ ಅದ್ಲಿ ಇಲ್ರಿ ಇವತ್ತು, ಅದ ಖುಷಿ ನಮಗೆ.
ಹೋಗ್ತೀನಿ ಸಿದ್ಧಾರೂಢ ಮಠಕ್ಕೆ, ತಗೋ ಕರ್ಕೊಂಡು ಹೋಗೊಳಕ್.
ಹಂಗೆ
ಚಲೋನ ಆಗ್ಲಿಲ್ಲ, ಅದು ಬೆಳಕು ಬರಲಿಲ್ಲ.
ಬರ್ರಿ, ನಾವೀಗ ಸಿದ್ಧಾರೂಢ ಮಠಕ್ಕೆ ಬಂದೀವಿ. ಸೊ ಅಲ್ಲಿ ಹೋಗಿ ಬರೋಣ. ನಾವರ ಆರಾಮ್ಸೆ ದೇವ್ರ ಗುಡಿ ನೋಡ್ರ ಆತ, ಚಂದಮೆ ಹೋಗಿ ಬಂದ್ರ ಆತ ಅಂತ ಮಾಡಿದ್ರೆ
ದೇವ್ರಿ, ಆದ್ರೆ ಇಲ್ಲಿ ಬೇಕಿಲ್ಲ ನೋಡ್ರಿ.
ಏನ್ ಮಾಡತ್ತೀನಿ?
ಬರೇ ಹೊಟ್ಟೆ ಹಸತ್ ಹೊಟ್ಟೆ ಹಸತ್ ಅಂತ ಸಾಯಕತ್ತಾಳ್ರಿ. ಮುಂಜಾಲಿಂದ ಆತ ಅಡ್ಡಾಡಕತ್ತೀವಿ ನಾವು, ಮುಂಜಾಲಿಂದನೂ ಬರೀ ಹೊಟ್ಟೆ ಹಸತ್ ಹೊಟ್ಟೆ ಹಸತ್ ಹೊಟ್ಟೆ ಹಸತ್.
ಆದ್ರೆ ಎಲ್ಲ ಕುರ್ಕುರ್ ನಾಸಿದ್ದೇವ್ರಿ.
ಬಂದೇವ್ ನೋಡ್ರಿ ಸಿದ್ಧಾರೂಢ ಮಠಕ್ಕೆ. ಯಾಕೆ ಬಂದೇವ್ರಿ?
ನಾವ್ ಬಂದ್ವಿ ನೋಡ್ರಿ.
ಮಮ್ಮು ಸರ್ ತಿನ್ನಕ್ ಬಂದೇವ್ರಿ.
ಅದೇನಿಲ್ರಿ, ನಮಸ್ಕಾರ ಮಾಡಿ ಕಾಸು ಈಗ
ನಾವು ಊಟ ಮಾಡ
ಪ್ರಸಾದ ತಿನ್ನಕ್ ಬಂದಾರ, ಊಟ ಮಾಡಕ್ ಬಂದಾರ, ಪ್ರಸಾದ.
ಪ್ರಸಾದ ಪ್ರಸಾದ ಪುಣ್ಯರಿ, ಅದನ್ನ ತಿನ್ನಕ್ ಬಂದೇನ್ರಿ ನಾ.
ತಾಳ್ರಿ ಈಗ ದನ.
ಪ್ರಸಾದ ಪುಣ್ಯ ಅನ್ಲಿ.
ದೇವ್ರ ದರ್ಶನ ಆಯಿತು, ನಮ್ದು ಊಟ ಆಯಿತು, ಪ್ರಸಾದ ಆಯ್ತು. ಆ್ಯಂಡ್ ಇಲ್ಲಿ ನೋಡಾಕ ಪ್ಲೇಸ್ ಅಂತಂತಂದ್ರೆ ಅಲ್ಲಿ ಹೋದ್ವಿ, ಅಲ್ಲಿ ಎಲ್ಲ ವ್ಯರ್ಥ ಆಗ್ಬಿಡ್ತಾವೆ, ಹೋಗಿನೂ ವೇಸ್ಟ್
ಈ ತರ ಒಂದ್ ಸಂಪೂರ್ಣ
ಟೈಮ್ ವೇಸ್ಟ್ ಆತ್ರಿ ಸುಮ್ನ.
ಅನ್ನಿಸ್ತು. ಅದ್ರ ಸಂಬಂಧ ಬೇಡ, ದೇವ್ರ ದರ್ಶನ ಮಾಡ್ಕೊಂಬಂದ್ರ ಅಂತ ಹೇಳಿ ಇಲ್ಲಿ ಬಂದು ದೇವ್ರ ದರ್ಶನ ಮುಗಿಸ್ಕೊಂಡು.
ಇಲ್ಲಿ ಬರೋ ಪ್ಲಾನ್ ಇದ್ದಿದ್ದಿಲ್ಲ ರೀ, ಅದು ಕರೆಸ್ಕೊಂಡ ಸಿದ್ಧಾರೂಢ.
ನೋಡ್ರಿ, ನಾವು ಇಲ್ಲಿ ತಿನ್ನೋದ ಅಕ್ಕಿ ಐತ್ರಿ ಇವತ್ತಿಲ್ಲ.
ಅಕ್ಕಿ ಎಲ್ಲ ಋಣ ಐತಿ, ಅಕ್ಕಿ ಇಲ್ಲ ಐತ, ಋಣ ಋಣ ಐತ್ರಿ.
ನಾ ಏನು ಮಾತಾಡದೆ.
ಕರೆನ ರೀ, ಋಣ ಇತ್ತಿಲ್ಲಿ ಇರೋದು, ನಾವು ತಿನ್ನೋದು ಬರೋದು ದೇವ್ರಿಗೆ ನಮಸ್ಕಾರ ಮಾಡೋದು. ಸೊ ಬಂದು ಕಾಸೆಲ್ಲ ಮುಗಿಸ್ಕೊಂಡು ಈಗ ಊರಿಗೆ ಹೋಗ್ಬೇಕ್ರಿ. ಇನ್ನು ಧಾರವಾಡಕ್ಕೆ ಹೋಗಿ ಧಾರವಾಡದಿಂದ ಹೆಬ್ಬಳ್ಳಿಗೆ ಹೋಗ್ಬೇಕು. ಇವ್ರು ಶಿರೂರಿಗೆ ಅವ್ರಿಗೆ ಇವ್ರಿಗೆ ಹೋಗ್ಬೇಕು. ನಂದು ಹಿಂಗೆ ಬಸ್ ಐತ್ರಿ, ಬಟ್ ಹೋಗಕ್ಕೆ ಬಿಡಾತಿಲ್ರಿ ಅವ್ರು. ನೋಡುಣ, ಅಲ್ಲಿರೋ ಚಿಂದ್ರ ಮತ್ತೆ ತೋರಿಸ್ತೀನಿ ರೀ. ತಿನ್ನಂಗಿಲ್ಲ I think, ಯಾಕಂದ್ರೆ ಅಯ್ಯೋ ಹೊಟ್ಟೆ ತುಂಬೈತಿ.
ಏ, ನಾ ತಿಂತೇನಿ, ನಾ ತಿಂತೇನಿ, ಎಲ್ಲಾರ್ಗೂ ತಿನ್ನಿಸ್ತೇನೆ ಬರ್ರಿ.
ಈಗ ತಿಂತ ನೋಡ್ರಿ, ತಿಂಡಿ ತಿಂಡಿ ಪೋಸ್ತಿ ಏನ ಹಂಗ ಅಂತಾಳ್ರಿ ಏನ.
ಭಾಳ ತಿಂತಾಳ್ರಿ ಈಗ, ಹಣ್ಣು ಹಣ್ಣುಗಟ್ಲೆನೆ ತಿಂತಾಳ್ರಿ. ಅಷ್ಟು ಹೊಟ್ಟೆ ಹಸ್ತೈತೆ ಅಂತ ಹೇಳಿ ಬಂದ್ಲು, ಒಂದೀಟ್ ತಿನ್ಲಿಲ್ರಿ ಈಕಿ, ಎಲ್ಲ ನಮಗೆ ಹಾಕಿ ಕೈ ಬಿಟ್ಲು.
ಎಲ್ಲಿ ಎಲ್ಲಿ ಬಿಟ್ಟೇವಿ?
ತಿಂದೇನ್ರಿಪ್ಪ.
ಅಯ್ಯ ಭಾಳ ತಿಂದಿಪ್ಪ.
ಹೊಟ್ಟಿ ತುಂಬಿದ್ಮೇಲೆ ಹೆಂಗ್ ತಿನ್ಬೇಕ್ರಿ?
ಇಲ್ಲಿಗೆ ನನ್ನ ವಿಡಿಯೋ ಮುಗ್ಸಾತೇನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನನ್ನ ಚಾನಲ್ನ ಕೆಳಗೆ ಸಬ್ಸ್ಕ್ರೈಬ್ ಮಾಡಿರಿ. ಹಂಗಂಕ್ರು ಹೋಗಕ್ಕೆ ಹೋಗ್ರಿ. ಮುಂದಿನ ವಿಡಿಯೋದಾಗ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.